ಸಿಬಿಟಿ ಬಸ್ ಚಾಲಕನ ಜೊತೆ ಬೈಕ್ ಸವಾರ ಕಿರಿಕ್. ಬೆಳಗಾವಿಯ ಗಾಂಧಿನಗರದ ಬ್ರಿಡ್ಜ್ ಬಳಿ ನಡೆದ ಘಟನೆ ಇದು. ಪೊಲೀಸ್ ಸಮ್ಮುಖದಲ್ಲೇ ಮಾರಾಮಾರಿ, ಹೊಡೆದಾಟ. ಬೈಕ್ಗೆ ಬಸ್ ಟಚ್ ಆಗಿದೆ ಅಂತ ಆರೋಪಿಸಿ ಬಸ್ ಚಾಲಕ ಅಶೋಕ್ ಉರ್ಬಿ ಮೇಲೆ ಹಲ್ಲೆ. ಹಲ್ಲೆ ಮಾಡುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಟ್ರಾಫಿಕ್ ಪೊಲೀಸರ ವಿರುದ್ಧ ಬಸ್ ಚಾಲಕನ ಆಕ್ರೋಶ. ನಿಮಗೇನು ಕಿರಿಕ್ ಮಾಡಿಕೊಳ್ಳೋದಕ್ಕೆ ನಾವೇನು ಹೇಳಿದ್ವಾ ಅಂತ ಬಸ್ ಚಾಲಕನಿಗೆ ಆವಾಜ್ ಹಾಕಿದ ಪೊಲೀಸ್. ಅಶೋಕ್ ಉರ್ಬಿ ಹಲ್ಲೆಗೊಳಗಾದ ಬಸ್ ಚಾಲಕ. ಸಾಂಬ್ರಾದಿಂದ ಸಿಬಿಟಿಗೆ ತೆರಳುವ ಸಂದರ್ಭದಲ್ಲಿ ನಡೆದ ಘಟನೆ ಇದು. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಏನಾಯ್ತು? ಏನ್ ಘಟನೆ?
ನಾನು ಸಾಂಬ್ರ ಕಡೆಯಿಂದ ಸಿಬಿಟಿ ಹೊಂಟಿದ್ದೆ. ಸಾಂಬ್ರ ಕಡೆಯಿಂದ ಸಿಬಿಟಿ ಹೊಂಟಿದ್ದೆ. ಒಬ್ಬ ಬೈಕ್ ನಾವು ಲೆಫ್ಟ್ ಸೈಡ್ ಬಂದವನು ಸಡನ್ಲಿ ಒಳಗೆ ನ್ಯೂ ಗಾಂಧಿನಗರ ಒಳಗೆ ಹೋಗ್ಬಿಟ್ಟ. ಹೋದ್ರೆ ಸಡನ್ಲಿ ಬ್ರೇಕ್ ಹಾಕಿದ್ ಕಷ್ಟ ಆಕ್ರೆ ಚಿನಾಲ್ಕೆ ಅಂದ್ ಚಿನಾಲಿ ಮಗನ ಅಂತ ಕೈ ಬೈಯಕತ್ತ. ಆನೋಟಿ ಗಾಡಿ ತರಬೇಡಿ, ಗಾಡಿ ಒಳಗೆ ಬಂದು ಬಡದ್ರಿ. ಇಷ್ಟ ಆಗೈತ್ರಿ ಸರ್ ಗಾಡಿ. ಅವ್ನ ಗಾಡಿ ನಂಬರ್ ಪ್ಲೇಟ್ ಇಲ್ಲ, ಗಾಡಿಗೆ ನಂಬರ್ ಪ್ಲೇಟ್ ಇಲ್ಲ ಸರ್.
ಎಷ್ಟು ಜನ ಇದ್ರಿ?
ಒಬ್ಬನೇ ಸರ್, ಒಬ್ಬನೇ ಇದ್ದ. ವಿಡಿಯೋ ಮಾಡಿದ್ದೈತೆ, ನಮ್ಮ ಕಡೆ ಪ್ರೂಫ್ ಇದೆ, ವಿಡಿಯೋ ಪ್ರೂಫ್ ಇದೆ. ಅದು ಇದಕ್ಕೆ ಪೊಲೀಸರು ಹಿಡ್ಕೊಂಡಿದ್ರು ಸರ್, ಅವ್ನು ಹಿಡ್ಕೊಂಡಿದ್ರು ಸರ್. ಪೊಲೀಸರೆಲ್ಲ ಬಿಟ್ಟು ಕೊಟ್ರು ಸರ್. ಅವ್ನ ಮನೆ ಕಳ್ಸಿರ್ ಸರ್ ಇವರೆಲ್ಲ ಪೊಲೀಸರು, ಟ್ರಾಫಿಕ್ ಪೊಲೀಸರು. ಒಬ್ಬರು ಪೊಲೀಸರು, ಟ್ರಾಫಿಕ್ ಪೊಲೀಸರು ಮನೆಗೆ ಸರ್ಚ್ ಕಳ್ಸಿರ್ತಾರೆ. ನಮಗ ಆವಾಜ್ ಮಾಡಿರಿ ಪೊಲೀಸರನ್ನ.
ಎಲ್ಲಿ? ಇಲ್ಲಿ ಸರ್ಕಲ್?
ಇಲ್ಲಿ ಗಾಂಧಿನಗರ, ನ್ಯೂ ಗಾಂಧಿನಗರ್ ಬ್ರಿಡ್ಜ್ ಹತ್ತಿರ ರೀ.
ಈಗ ಅವರು ಬಡ್ದವ್ರು ಎಷ್ಟು ಜನ ಇದ್ರು?
ಒಬ್ರೇ ಸರ್, ಒಬ್ರೇ ಒಬ್ರೇ. ಆಮೇಲೆ ಅವರು ಸಮಾಜದವರೆಲ್ಲ ಕೂಡಿ ನನಗ ದಬ್ಬಾಳಿಕೆ ಮಾಡಕತ್ರಿ ಸರ್, ಎಲ್ಲಾರು ಕೂಡಿ ಇಲ್ಲಿ.
ಈಗ ನೀವು ನಿಮ್ಗೆ ಒಬ್ಬರು ಹುಡುಗರು?
ನಾನು ಎಲ್ಲ ಡಿ ಕಮ್ಸಿ ಒಬ್ಬನೇ ರೀ. ನಾನು ಡ್ರೈವರ್ ಕಮ್ ಕಂಡಕ್ಟರ್ ಒಬ್ಬನೇ ನಾನು.
ಒಬ್ಬನೇ?
ಒಬ್ಬನೇ ಸರ್.
ಏನ್ ಕಂಪ್ಲೀಟ್ ಅದು ಮಾಡ್ರಿ?
ಒಬ್ಬನೇ ಮಾಡ್ತೀನಿ ಸರ್ ನಾನು.
ಎಲ್ಲಿ ಪಟ್ಟೈತ್ರಿ?
ಇಲ್ಲೇ ಸ್ವಲ್ಪ ಸ್ವಲ್ಪ ಪೆಟ್ಟಿದೆ ಅಷ್ಟೇ.
ಯಾವ ರೂಟ್ ಗಾಡಿ ಇದೆ?
ಸುಳೆಬಾವಿ ಟು ಸಿಬಿಟಿ.
ನಿಮ್ಮವ್ರು ಯಾರು ಬಂದಾರ?
ಯಾರು ಡಿಪೋಗೂ ಇದು ಇನ್ಫಾರ್ಮೇಶನ್ ಮಾಡ್ಬೇಕು ಈಗ.
ಆ ಹುಡುಗನು ಪೊಲೀಸರು ಓಡಿಸಿರೋ?
ಉದ್ದೇಶಪೂರ್ವಕ ಕಳ್ಸ್ಯಾರ ಅವನು. ಅವರು ಟ್ರಾಫಿಕ್ ಪೊಲೀಸ್ ಅದಾರ ನೋಡ್ರಿ, ಅವ್ರು ಯಾರು ಹೆಸರು ಗೊತ್ತಿಲ್ಲ, ಅವರ ಕಳ್ಸ್ಯಾರ.
ಏನು ಪರಿಚಯನ ಅವ್ರಿಗೆ?
ಏನು ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಪೊಲೀಸ್ನವ್ರಿಗೆ?
ನನಗೆ ಧಮಕಿ ಹಾಕಿರು ಸರ್ ಅವ್ರು. ನನಗೆ ಧಮಕಿ ಹಾಕಿರು ಅವ್ರು, ಟ್ರಾಫಿಕ್ ಪೊಲೀಸ್ನವ್ರು.
ಏನಂತ ಧಮಕಿ ಹಾಕಿರಿ?
ಏ ನಡಿಲೇ, ಗಾಡಿ ತೆಗಿಲೇ ತೆಗಿಲೇ ಇರ್ಲೇ ಅಂತ ಅನ್ನಕತ್ತಿದ್ರು ಒಳ್ಳೆ.
ಕಂಪ್ಲೇಂಟ್ ಏನು ಪೊಲೀಸ್ನವ್ರ ಮೇಲೆ ಮಾಡ್ತೀರಾ ಹೆಂಗೆ?
ನೋಡ್ತೀನಿ ಸರ್, ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ತಿಳಿಸ್ತೀನಿ. ಈಗ ಡಿಪಾರ್ಟ್ಮೆಂಟ್ ತಿಳಿಸಿ ಮಾಡ್ತೀನಿ.
ನಿಮ್ಮ ಹೆಸರ?
ಅಶೋಕ್ ಉರ್ಬಿ ಅಂತೇಳಿ.
ಅಶೋಕ್?
ಅಶೋಕ್ ಉರ್ಬಿ, ಉರ್ಬಿ.
ವರದಿ ನಿಜಾಂ ಪಟೇಲ್, F9 news, Belagavi.